ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಗಂಗಾವತಿ ತಾಲೂಕಿನ ವಿರುಪಾಪುರ ಗ್ರಾಮದ ತಹಶೀಲ್ದಾರ್ ಕಾರ್ಯಾಲಯದ ಪಕ್ಕದಲ್ಲಿರುವ ಫಿಲ್ಟರ್ ನೀರಿನ ಟ್ಯಾಂಕರ್ಗೆ ಧಕ್ಕೆ ಉಂಟಾಗುತ್ತಿರುವುದನ್ನು ಖಂಡಿಸಿ ಮಾನ್ಯ ತಹಶೀಲ್ದಾರರು ಗಂಗಾವತಿಯವರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಪಂಪಣ್ಣ ನಾಯ್ಕ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ವಿರುಪಾಪುರ ಗ್ರಾಮದ ತಹಶೀಲ್ದಾರ್ ಕಾರ್ಯಾಲಯದ ಪಕ್ಕದಲ್ಲಿರುವ ಸರ್ವೆ ನಂಬರ್ ಐವತ್ಮೂರು ಭೂಮಿಯ ಮಾಲೀಕರು ಗಂಗಾವತಿ ತಾಲೂಕಿಗೆ ಕುಡಿಯುವ ನೀರು ಸರಬರಾಜು ಮಾಡುವ ಫಿಲ್ಟರ್ ಟ್ಯಾಂಕ್ ನಿರ್ಮಾಣವಿರುವ ಜಮೀನ ಪಕ್ಕದಲ್ಲಿ ಅನಧಿಕೃತವಾಗಿ ಸುಮಾರು ಹತ್ತರಿಂದ ಹನ್ನೆರಡು ಅಡಿಗಳಷ್ಟು ಆಳವಾಗಿ ಭೂಮಿಯನ್ನಾಗಿದು ಅಕ್ರಮವಾಗಿ ಮಣ್ಣನ್ನ ದುಡ್ಡು ಸಂಪಾದನೆ ಮಾಡುವ ದುರಾಸೆಯಿಂದ ಸಾಗಿಸುತ್ತಿದ್ದಾರೆ. ಇದು ಗಂಗಾವತಿ ತಹಶೀಲ್ದಾರರ ಕಾರ್ಯಾಲಯಕ್ಕೆ ಹೊಂದಿಕೊಂಡಿದ್ದು ಇದು ಮಾನ್ಯ ತಹಶೀಲ್ದಾರರ ಕಣ್ಣಿಗೂ ಕಂಡರೂ ಸಹ ಸದರಿ ಭೂಮಿಯ ಮಾಲೀಕರ ಮೇಲೆ ಯಾವುದೇ ಕ್ರಮವನ್ನ ಜರುಗಿಸದೆ ಕಣ್ಣು ಮುಚ್ಚಿ ಕುಳಿತಿರುತ್ತಾರೆ. ಮತ್ತು ನಮ್ಮ ಸಂಘಟನೆಯು ಮಾನ್ಯ ತಹಶೀಲ್ದಾರರು ಮತ್ತು ಕೊಪ್ಪಳ ಜಿಲ್ಲೆಯ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳಿಗೆ ಇದರ ಕುರಿತು ಮನವಿ ಸಲ್ಲಿಸಿ ಗಮನಕ್ಕೆ ತಂದರೂ ಸಹ ಸದರಿ ಅಧಿಕಾರಿಗಳು ಭೂಮಿಯ ಮಾಲೀಕರ ಮೇಲೆ ಯಾವುದೇ ಕ್ರಮವನ್ನ ಜರುಗಿಸಿರುವುದಿಲ್ಲ. ಮುಂದುವರೆದು ಸದರಿ ಭೂಮಿಯ ಮಾಲೀಕರ ಪಕ್ಕದಲ್ಲಿಯೇ ಸರ್ಕಾರದ ವತಿಯಿಂದ ಇಡೀ ಗಂಗಾವತಿ ನಗರಕ್ಕೆ ಸರಬರಾಜು ಮಾಡುವ ಶುದ್ಧ ಕುಡಿಯುವ ನೀರಿನ ಟ್ಯಾಂಕರ್ ನಿರ್ಮಾಣವಾಗಿದ್ದು, ಸದರಿ ಭೂಮಿಯನ್ನ ಸುಮಾರು ಹತ್ತು ಹನ್ನೆರಡು ಅಡಿಗಳಷ್ಟು ಅಗೆಯುವುದರಿಂದ ಸದರಿ ಶುದ್ಧ ಕುಡಿಯುವ ಫಿಲ್ಟರ್ ಮಾಡುವ ನೀರಿನ ಟ್ಯಾಂಕರ್ ಸತತವಾಗಿ ಮಳೆಗಾಲದಲ್ಲಿ ಮೂರು ನಾಲ್ಕು ದಿನಗಳ ಸತತವಾಗಿ ಮಳೆಯಾದರೆ ಸದರಿ ಫಿಲ್ಟರ್ ಟ್ಯಾಂಕರ್ ಕುಸಿದು ಬೀಳುವ ಆಪತ್ತಿನಲ್ಲಿರುತ್ತದೆ. ಇದರಿಂದ ಮುಂದಿನ ದಿನಗಳಲ್ಲಿ ಗಂಗಾವತಿ ನಗರದ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ತೊಂದರೆಯನ್ನ ಅನುಭವಿಸಬೇಕಾಗುವ ಪರಿಸ್ಥಿತಿ ಉಂಟಾಗುತ್ತದೆ. ಸದರಿ ಸರ್ವೆ ನಂಬರ್ ಐವತ್ಮೂರರ ಭೂ ಮಾಲೀಕರ ಮೇಲೆ ಕಂದಾಯ ಇಲಾಖೆ ಮತ್ತು ಕೊಪ್ಪಳ ಗಣಿ ಮತ್ತು ಭೂ ಇಲಾಖೆಯು ಇವರ ಮೇಲೆ ಯಾವುದೇ ಕ್ರಮ ಜರುಗಿಸದೇ ಇರುವುದನ್ನು ನೋಡಿದರೆ ಸದರಿ ಅಧಿಕಾರಿಗಳ ಮೇಲೆ ನಮ್ಮ ಸಂಘಟನೆಗೆ ಅನುಮಾನ ಉಂಟು ಮಾಡುತ್ತಿದೆ. ಆದ ಕಾರಣ ದಯಾಳುಗಳಾದ ತಾವು ಸರ್ವೆ ನಂಬರ್ ಐವತ್ಮೂರರ ಭೂಮಾಲೀಕರ ಮೇಲೆ ತುರ್ತುಗತಿಯಲ್ಲಿ ಸೂಕ್ತ ಕಾನೂನು ಕ್ರಮವನ್ನ ಜರುಗಿಸಿ ಮುಂದೆ ಆಗುವಂತಹ ಅನಾಹುತವನ್ನ ತಪ್ಪಿಸಬೇಕೆಂದು ಮತ್ತು ಸದರಿ ಫಿಲ್ಟರ್ ಟ್ಯಾಂಕರ್ ಸುತ್ತಮುತ್ತಲಿನಲ್ಲಿ ಸುಮಾರು ನೂರು ಮೀಟರ್ನಷ್ಟು ಯಾವುದೇ ವ್ಯಕ್ತಿಗಳನ್ನು ಮಣ್ಣನ್ನು ಅಗೆಯದಂತೆ ಆದೇಶ ಹೊರಡಿಸಬೇಕು ಮತ್ತು ಸದರಿ ಭೂಮಾಲೀಕರ ಮೇಲೆ ಯಾವುದೇ ಕ್ರಮವನ್ನ ಜರುಗಿಸದೇ ಇರುವಂತಹ ಸಂಬಂಧಪಟ್ಟ ಅಧಿಕಾರಿಗಳಾದ ಕೊಪ್ಪಳ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳ ಹಾಗೂ ಗಂಗಾವತಿಯ ಕಂದಾಯ ಇಲಾಖಾಧಿಕಾರಿಗಳ ಮೇಲೆ ಸೂಕ್ತ ಕಾನೂನು ಕ್ರಮವನ್ನ ಜರುಗಿಸುವಂತೆ ನಮ್ಮ ಸಂಘಟನೆಯು ಒತ್ತಾಯಿಸುತ್ತಾ ದೂರು ಸಲ್ಲಿಸಿದ್ದಾರೆ.
ಸದರಿ ಭೂ ಮಾಲೀಕರ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಯಾವುದೇ ಕ್ರಮವನ್ನ ಜರುಗಿಸದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಜಿಲ್ಲಾಡಳಿತ ಭವನ ಕೊಪ್ಪಳ ಇದರ ಮುಂದೆ ನಮ್ಮ ಸಂಘಟನೆಯು ಧರಣಿ ಮಾಡಲಾಗುವುದು ಎಂದು ತಮ್ಮ ಗಮನಕ್ಕೆ ತರಲು ಬಯಸುತ್ತೇವೆ ಎಂದು ಮಾನ್ಯ ತಹಶೀಲ್ದಾರರು ಗಂಗಾವತಿಯವರ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಪಂಪಣ್ಣ ನಾಯ್ಕ, ಕೊಪ್ಪಳ ಜಿಲ್ಲಾ ಅಧ್ಯಕ್ಷರು ಶಂಕರ್ ಪೂಜಾರಿ, ತಾಲೂಕು ಅಧ್ಯಕ್ಷರು ಮುತ್ತಣ್ಣ ಇಳಿಗೇರ, ಗ್ರಾಮ ಪಂಚಾಯತ್ ಘಟಕ ಅಧ್ಯಕ್ಷರು ಉಮೇಶ್ ಬಂಡಿ, ಗಂಗಾವತಿ ತಾಲೂಕು ಉಪಾಧ್ಯಕ್ಷರು ಬಸವರಾಜ್ ನಾಯ್ಕ, ಕರವಿ ಮುಖಂಡ ರಮೇಶ್ ಬೋವಿ, ಗ್ರಾಮ ಘಟಕ ಅಧ್ಯಕ್ಷರು ನಾಗರಾಜ್ ನಾಯ್ಕ, ಕರವಿ ಮುಖಂಡ ವೆಂಕಟೇಶ್, ಕರವಿ ಮುಖಂಡ ಮುತ್ತಣ್ಣ ಅಡೀದ್, ಕರವಿ ಮುಖಂಡ.
ನೀರಿನ ಟ್ಯಾಂಕ್ ಕುಡಿಯೋ ಗಂಗಾವತಿ ಸರಬರಾಜು ಆಗ್ತಕ್ಕಂಥ ನೀರಿನ ಟ್ಯಾಂಕ್
ಅದು ಅದ್ರ ಬಗ್ಗೆ ರಿಪೋರ್ಟ್ ಮಾಡ್ಯಾರ ಈಗಾಗಲೇ ಡಿ ಸಿ ತಹಶೀಲ್ದಾರ್ ಮಾಡ್ಯಾರ.
ಯಾರು ಮಾಡ್ಯಾರ ಸರ್? ಇಲ್ಲ ಸರ್, ತಹಶೀಲ್ದಾರ್ ಕೊಟ್ಟಿವಿ, ಸಂಬಂಧಪಟ್ಟ ಗಣಿ ಮತ್ತು ಭೂ ಇಲಾಖೆ ಕೊಟ್ಟಿವಿ, ಯಾವುದೇ ಆಕ್ಷನ್ ತಗೊಂಡಿಲ್ಲ. ನೀವು ಇದೇ ರೀತಿ ನಿರ್ಲಕ್ಷ್ಯ ಮಾಡಿ.
ಲಾಸ್ಟ್ ಮೀಟಿಂಗ್ನಾಗ ಡಿಸ್ಕಸ್ ಆತ, ಡಿ ಸಿ ಅವ್ರ ಹತ್ರ ಡಿಸ್ಕಸ್ ಆತು.
ಹಾಂ
ಅವ್ರ ಪರ್ಮಿಷನ್ ಐತೆ ಅಂತ ಇದ್ರಂತ ಅವರೆಲ್ಲ ಡಾಕ್ಯುಮೆಂಟ್ ಐತಿ. ಸಾಹೇಬ್ರು ಏನು ಬರಿಬೇಕು ಅದನ್ನ ಬರ್ದಾರ. ಇದರಲ್ಲಿ ಎಮ್ ಎ ಜೆ ಫೈಲ್ ಇರ್ತದೆ, ರವಿಕುಮಾರ್
ಅಲ್ಲ, ನನಗೊಂದು ಕಾಪಿ ಕೊಡಿ ಸರ್.
ಅಲ್ಲಿ ಎಮ್ ಎ ಜೆ ಹೋಗಿ ಮಂಜುನಾಥ್ ಅಂತ ಇರ್ತಾನಲ್ಲ, ನೀವು ಕೊಡ್ರಿ, ಮನವಿ ಕೊಡ್ರಿ.
ಮಂಜುನಾಥ್ ಇದ್ದಾರ ಅದು ಕೊಡಿ ಸರ್.
ಜಗದೀಶ, ಹಲೋ, ಆಗವಲ್ದಾ? ನೋಡಮ್ಮ,
ಸ್ವಲ್ಪ ಹತ್ತತ್ರ ನಿಂದ್ರ.
ಈಗ ಇದು ಕೊಡ್ರಿ ಪಾಪ.
ನಾ ಹೆಂಗೆ ಗೊತ್ತಾ ಸರ್, ಭೂಮಿ ಅತಂದೇ ಇರೋ ಇರೋದಕ್ಕೆ ಬೇಡ. ನೀವು ಸರ್ಕಾರ ಆದೇಶ ಏನು ಸರ್, ಮೂರು ಫೀಟಿನ ಎಚ್ಚರಿಕೆ ಹೊಡೆದು ಸುಮಾರು ಹದಿನಾರರಿಂದ ಹದಿನೈದು ಫೂಟ್ ಅಗದಾರ.
ಹೌದು ಹೌದು
ಅಂದ್ರೆ ಸತ ಮಳೆಗಾಲದಾಗ ಸತತವಾಗಿ ಮೂರಿಂದ ನಾಲ್ಕು ದಿವಸ ಮಳೆ ಬಂದ್ರೆ ಅದು ಕುಸಿದು ಬೀಳ್ತಾರೆ ಸರ್, ಟ್ಯಾಂಕಿನ ಬರುತ್ತೆ.
ಹೌದು ಹೌದು ಟ್ಯಾಂಕಿಂದ
ಇದರಿಂದ ಯಾವುದೇ ಗಣಿ ಮತ್ತು ಭೂ ಇಲಾಖೆ ಮತ್ತು ನಿಮ್ಮ ದಂಡಾಧಿಕಾರಿಗಳು ಕಣ್ಣು ಮುಚ್ಚಿಟ್ಟು ಕುಂತಿರ್ತೀವಿ. ನಾನು ನೇರವಾಗಿ ನಿಮ್ಮ ಮೇಲೆ ಅದೇ ನಾವು, ಯಾಕಂದ್ರೆ ಸರ್ವೆ ನಂಬರ್ ಐವತ್ಮೂರು ನಿಮಗೆ ಬರ್ತಾ ಕಮಿಷನ್ ಕೇಳಿದ್ರೆ ನಮ್ಗೆ ಸೌಂಡ್ ಕೊಡಂಗಿಲ್ಲ ರೀ.
ಅದು ಮೇ ಅವರು ಭೂ
ನಮ್ದು ಗ್ರೌಂಡ್ ಇದಾಕಿದ್ವಿ ನಾವು, ಕಂಬ ಕಲ್ಕಂಬ ಹಾಕಿದ್ವಿ, ಅದು ವ್ಯಾಪ್ತಿಗೆ ನಾವು ಬಂದ್ರೆ ನಾವು ಆ್ಯಕ್ಷನ್ ತಗೊಂತೀವಿ. ಇದು
ಅದು ಗಣಿ ಇಲಾಖೆಯವ್ರು ಯಾವ ರೀತಿ ಕೊಟ್ರೆ ಆದೇಶ ಮಾಡ್ಯಾರ ನಮ್ಗೆ ಗೊತ್ತಿಲ್ಲ. ಸಾಹೇಬ್ರ ಗಮನಕ್ಕೆ ಇರ್ತಾರೆ. ನಿಮ್ಮ ಮನೆ ಕೊಡ್ರಿ, ನಾ ಸಾಹೇಬ್ರಿಗೆ ಫೋನಾಗ ಹೇಳ್ತೀನಿ. ಇನ್ನೊಂದು ಸರಿ ನೀವು ಫೋನ್ಯಾಗ ಮಾತಾಡ್ರಿ. ಅವ್ರು ಏನು ಪ್ರಸ್ತಾವನೆ ಕಳಿಸ್ಯಾರಲ್ಲ, ರಿಪೋರ್ಟ್ ಮಾಡ್ಯಾರಲ್ಲ, ಆ ಕಾಪಿ ಸಾಹೇಬ್ರಿಗೆ.
ಸರ್ ಆಯ್ತು ಆಯ್ತು
ಇದ್ರ ಬಗ್ಗೆ ಸಂಪೂರ್ಣ ನನಗೆ ಐಡಿಯಾ ಇಲ್ಲ.
ಸರ್, ಆಯ್ತು.
ವಿಡಿಯೋ ಸ್ಟಾರ್ಟ್ ಆಯ್ತು ನಾನು.
ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ ಗಂಗಾವತಿ ತಾಲೂಕಿನ ಅಧ್ಯಕ್ಷ ಜಿಲ್ಲಾಧ್ಯಕ್ಷರಾದ ಪಂಪಣ್ಣ ನಾಯಕರ ಮತ್ತು ಇತರ ಸದಸ್ಯರೊಂದಿಗೆ ಈ ಒಂದು ಕಾರ್ಯಾಲಯಕ್ಕೆ ಇಂದು ಬಂದು ಮಾನ್ಯ ಜಿಲ್ಲಾಧಿಕಾರಿಗಳು ಜಿಲ್ಲಾಡಳಿತ ಭವನ ಕೊಪ್ಪಳವರಿಗೆ ಮಾನ್ಯ ತಹಶೀಲ್ದಾರ್ ಗಂಗಾವತಿಯವರ ಮುಖಾಂತರ ಸಲ್ಲಿಸಿದ ಮನವಿ ಪತ್ರವನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಮುಂದಿನ ಕ್ರಮಕ್ಕಾಗಿ ಮೇಲಾಧಿಕಾರಿಗಳ ಗಮನಕ್ಕೆ ತರಲಾಗುವುದು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದ.
ಹ್ಞೂ ಸರ್, ತಹಸೀಲ್ ಹಾಕ್ಸ್ಕೊಡ್ತೀನಿ.
ಸರ್, ಈಗಾಗಲೇ ನಾವು ಸುಮಾರು ಹದಿನೈದು ದಿವಸದಿಂದಾನೇ ಮಾನ್ಯ ದಂಡಾಧಿಕಾರಿಗಳಿಗೂ ಮತ್ತು ಕೊಪ್ಪಳದಲ್ಲಿ ಇರತಕ್ಕಂಥ ಗಣಿ ಮತ್ತು ಭೂ ಇಲಾಖೆಗೆ ಮನವಿ ಕೊಟ್ಟಿವಿ, ಯಾವುದೇ ಪ್ರಯೋಜನ ಆಗಿಲ್ಲ. ನಮ್ಮ ಬೇಡಿಕೆ ಇಷ್ಟೇ, ಮಳೆಗಾಲದಲ್ಲಿ ಸತತವಾಗಿ ಮೂರಿಂದ ನಾಲ್ಕು ದಿವಸ ಮಳೆ ಆದರೆ ಇಡೀ ಕುಡಿಯುವ ನೀರು ಗಂಗಾವತಿಗೆ ಸರಬರಾಜು ಆಗ್ತದೆ. ಸುಮಾರು ಒಂದೂವರೆ ಲಕ್ಷ ಜನಕ್ಕೆ ಸರಬರಾಜು ಆಗ್ತದೆ ನೀರದು. ಆ ನೀರಿನ ಟ್ಯಾಂಕಿಯ ಕೆಳಗೆ ಮಣ್ಣು ಹಾಕಿದಾರೆ ಅದನ್ನು. ಯಾಕಂದರೆ ಭೂಮಿ ಅವ್ರದೇ ಇರ್ಬೋದು, ಬೇಡ ಅನ್ನಂಗಿಲ್ಲ. ಅದು ಸರ್ಕಾರ ಆದೇಶ, ಸುಪ್ರೀಂ ಕೋರ್ಟ್ ಆದೇಶ ಇರೋದು ಬರೀ ಮೂರೇ ಫುಟ್ ತೆಗಿಬೇಕಂತೇಳಿ. ಇವರು ತೆಗೆದು ಹನ್ನೆರಡರಿಂದ ಹದಿನೈದು ಫುಟ್ ಮಣ್ಣು ತೆಗೆದಾರೆ ಇವರು. ಯಾಕಂದರೆ ಆ ನೀರಿನ ಟ್ಯಾಂಕಿ ಧಕ್ಕೆ ಆದರೆ ಗಂಗಾವತಿ ಜನಗಳಿಗೆ ನೀರು ಇಲ್ದಂಗೆ ಆಗ್ತದೆ ಕುಡಿಯೋಕೆ. ಅದು ಶುದ್ಧ ನೀರಿನ ಟ್ಯಾಂಕಿ ಅದು. ಯಾಕೆ ಗಣಿ ಮತ್ತು ಭೂ ಇಲಾಖೆ ಮತ್ತು ದಂಡಾಧಿಕಾರಿಗಳು ಇವ್ರ ಮೇಲೆ ಯಾವುದೇ ಥರದ ಇನ್ನೂವರೆಗೆ ಆದರೆ ಆ್ಯಕ್ಷನ್ ತಗೊಂಡಿಲ್ಲ, ಕಾನೂನು ಕ್ರಮ ತೆಗೆದು ತೆಗೆದುಕೊಂಡಿಲ್ಲ. ನಾವು ಮನವಿ ಕೊಟ್ಟರು ಗುರುತು ಯಾಕೆ ತೆಗೆದುಕೊಂಡಿಲ್ಲ? ನಾವು ದಂಡಾಧಿಕಾರಿಗಳು ಮತ್ತು ಗಣಿ ಮತ್ತು ಭೂ ಇಲಾಖೆ ಅನುಮಾನ ಬರಕತ್ತೈತೆ. ಆದ್ದರಿಂದ ಸಂಬಂಧಪಟ್ಟ ಸಚಿವರಿಗೂ ಮತ್ತು ಶಾಸಕರಿಗೂ ಮತ್ತು ಜಿಲ್ಲಾಧಿಕಾರಿಗಳಿಗೂ ಮನವಿ ಕೊಡಕತ್ತೀವಿ ನಾವು. ಅವ್ರ ಮೇ ಅವ್ರ ಮೇಲೆ ಆದರೆ ಕಾನೂನು ಕ್ರಮ ಜರುಗಿಸಲ್ಲಪ್ಪ ಅಂದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದಿಂದ ಸಂಬಂಧಪಟ್ಟ ಕಚೇರಿ ಮುಂದೆ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತೇಳಿ ಎಚ್ಚರಿಕೆ ಕೊಡಕತ್ತೀವಿ ನಾವು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.